Hello everyone, welcome back to Kashvija Kannada vlogs. ನಾನು ನಿಮ್ಮ ಭವ್ಯ ಮಂಜುನಾಥ್. ಸೊ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಹಾಗೆಯೇ ನಾನು ಮತ್ತು ನಮ್ಮಮ್ಮ ಬಂದು ಇವತ್ತು ಚನ್ನಪಟ್ಟಣಕ್ಕೆ ಹೋಗ್ತಾ ಇದ್ದೀವಿ ನಮ್ಮದೇ ಓನ್ ವೆಹಿಕಲಲ್ಲಿ. ಸೊ ಅಮ್ಮಂದೇನೆ ಗಾಡಿ ಇದೆ ಡಿಯೋ. ಸೊ ಅದರಲ್ಲಿ ಹೊರಟಿದ್ದೀವಿ. ಇವತ್ತು ನಾನು ಚನ್ನಪಟ್ಟಣಗೆ ಎರಡನೇ ಸಲ ಹೋಗ್ತಾ ಇರೋದು. ಬೆಳಗ್ಗೆನೇ ಚನ್ನಪಟ್ಟಣಕ್ಕೆ ಹೋಗಿದ್ದೆ. ಸೊ ಒಂದು 12:30 1 ಗಂಟೆ ಆಗಿತ್ತು ಅನಿಸುತ್ತೆ ಮನೆಗೆ ಬಂದಾಗ, ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಬಂದು. ಅದಾದಮೇಲೆ ನಮ್ಮಮ್ಮ ಚನ್ನಪಟ್ಟಣಕ್ಕೆ ಹೋಗಬೇಕು ಅಂತ ಹೇಳಿದ್ರು. ಸರಿ ಆಯಿತು ಹೋಗೋಣ ಅಂಥೇಳಿ ಹೊರಟಿದ್ದೀವಿ. ಹೋಗ್ತಾನೆ ಜಸ್ಟು ಗಾಡೀಲಿ ಮಲ್ಕೊಬಿಟ್ಟಿದ್ಲು. ನಮಗಂತೂ ಸ್ವಲ್ಪ ಫ್ರೀ ಅನ್ನಿಸ್ತಾ ಇತ್ತು ಅವಳು ಮಲ್ಕೊಂಡಿರೋದು. ಯಾಕೆ ಅಂತಂದರೆ ಅವಳು ಎದ್ದಿದ್ರೆ ನಾನು ನಿಂತ್ಕೊತೀನಿ, ನನಗೇನು ಕಾಣಿಸ್ತಾ ಇಲ್ಲ ಅಂತೇಳಿ ಹಠ ಮಾಡ್ತಾ ಇರ್ತಾಳೆ, ಇಲ್ಲ ತೊಡೆ ಮೇಲೆ ಕೂತ್ಕೋತೀನಿ, ಆ ಥರ ಹಠ ಮಾಡ್ತಾ ಇರ್ತಾಳೆ. ಸೊ ಅವಳು ಮಲ್ಕೊಂಡಿರೋದಕ್ಕೆ ನಾನು ನಮ್ಮಮ್ಮ ಇಬ್ಬರು ಆರಾಮಾಗಿ ಹೋಗ್ತಾ ಇದ್ದೀವಿ. ಚನ್ನಪಟ್ಟಣಕ್ಕೆ ಹೋಗ್ತಾ ಇರೋದು ಏನಕ್ಕೆ ಅಂತಂದರೆ, ನಮ್ಮಮ್ಮ ಬಂದು ಸಿರಿಧಾನ್ಯದು ಮಾಲ್ಟ್ ಮಾಡ್ತಾರೆ. ಸೊ ಅದ್ರ ಐಟಮ್ಸ್ ಎಲ್ಲ ಸ್ವಲ್ಪ ಖಾಲಿ ಆಗಿತ್ತು, ಪೌಡ್ರು ಕೂಡ ಖಾಲಿ ಆಗಕ್ಕೆ ಬಂದಿತ್ತು, ಮಾಲ್ಟ್ ಪೌಡರು. ಸೊ ಹಂಗಾಗಿ ಹೊರಟ್ವಿ. ಇದು ಚನ್ನಪಟ್ಟಣದಲ್ಲಿ ಇವಾಗ ತೋರಿಸ್ತಾ ಇರೋಂಥದ್ದು ಫೇಮಸ್ ಥಿಯೇಟರು. ತುಂಬ ಫಿಲಮ್ಸ್ನ ನಾವು ಇದೇ ಥಿಯೇಟರಲ್ಲಿ ನೋಡಿರೋಂಥದ್ದು ಚನ್ನಪಟ್ಟಣದಲ್ಲಿ. ಸೊ ಹಾಗಾಗಿ ಇಲ್ಲಿ ನಿಮಗೆ ಥಿಯೇಟರ್ನ ತೋರಿಸ್ದೆ ಅಷ್ಟೇನೆ. ಸೊ ಇದು ಪೇಟೆ ಬೀದಿ ಎಂಟ್ರೆನ್ಸು. ಚನ್ನಪಟ್ಟಣದಲ್ಲಿ ಇದನ್ನು ನಾವು ಪೇಟೆ ಬೀದಿ ಅಂತ ಕರಿತೀವಿ. ಯಾಕೆಂತಂದರೆ ಪೇಟೆ ಅಂದರೆ ಸಿಟಿ ಅಲ್ವಾ? ಸೊ ಸಿಟೀಲಿ ಪ್ರತಿಯೊಂದು ಸಿಗುತ್ತೆ. ಹಾಗಾಗಿ ಈ ರೋಡ್ಗೆ ಆ ಥರ ಕರೆಯುವಂಥದ್ದು. ಯಾಕೆಂತಂದರೆ ಇಲ್ಲಿ ಎಲ್ಲ ಥರ ಐಟಮ್ಸ್ಗಳು ಕೂಡ ಸಿಗುತ್ತೆ. ಹೂವು, ಹಣ್ಣು, ತರಕಾರಿ ಪ್ರತಿಯೊಂದೂ, ಬಟ್ಟೆ ಆಗಿರ್ಬೋದು. ಈ ರೋಡಲ್ಲಿ ಹೋದರೆ ಸೊ ಪ್ರತಿಯೊಂದು ಆ ಥರದ್ದು ಸಿಗುತ್ತೆ. ತುಂಬ ದೊಡ್ಡದಾಗಿದೆ ಇಲ್ಲಂತೂ. ಹಾಗೆಯೇ ಸಾಲಿಗೂ ಅಂಗಡಿಗಳೇನೆ ಚೆನ್ನಾಗಿದ್ರೆ ಇರುತ್ತೆ. ಇಲ್ಲಿ ಹೋದರೆ ಶಾಪಿಂಗ್ ಮಾಡ್ಕೊಂಡು ಚೆನ್ನಾಗಿ ಬರ್ಬೋದು. ಸೊ ಹಂಗಾಗಿ ಹೊರಟ್ವಿ. ಮನೆಗೂ ಸ್ವಲ್ಪ ಹೂವು ಎಲ್ಲ ತಗೊಳ್ಳೋಣ ಅಂತ ಹೇಳ್ಬಿಟ್ಟು. ಏಕೆ ಅಂತಂದರೆ ನಾವು ಹೋಗಿದ್ದು ಶನಿವಾರ ಇಲ್ಲಿಗೆ ಚನ್ನಪಟ್ಟಣಗೆ, ಭಾನುವಾರ ಹಬ್ಬ ಇರೋವಂಥದ್ದಲ್ವ. ಸೊ ಇವಾಗ ನಾವು ಸಿರಿಧಾನ್ಯ ಮಾಲ್ಟ್ಗೆ ಐಟಮ್ ತೊಗೊಂಡಂಗೂ ಆಗುತ್ತೆ, ಮತ್ತು ಹಬ್ಬಕ್ಕೆ ಹೂವು ಎಲ್ಲ ತಗೋಬೇಕಲ್ಲ, ಅದೂ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಹಬ್ಬದ ಹಿಂದಿನ ದಿನ ಆಗಿರೋದ್ರಿಂದ ಜನ ಕೂಡ ತುಂಬ ಜನ ಇದ್ದರು. ಯಾಕಂತಂದರೆ ಹಬ್ಬಗಳಿಗೆ ಶಾಪಿಂಗ್ ಮಾಡೋದು ಇದ್ದೇ ಇರುತ್ತಲ್ವ, ಹೂವು ಇದನ್ನೆಲ್ಲ ತಗೊಳ್ಳೋಂಥದ್ದು, ಹೂವು, ಬಾಳೆಹಣ್ಣು ಇದನ್ನೆಲ್ಲ. ಸೊ ತುಂಬ ಜನ ಇದ್ದರು. ಅದಕ್ಕೆ ನಾವು ತುಂಬ ಒಳಗಡೆ ಗಾಡಿ ತೊಗೊಂಡು ಹೋಗೋದು ಬೇಡ ಅಂತ ಹೇಳಿ ಸೈಡ್ಗೆ ಹಾಕಿದ್ವಿ, ಇಲ್ಲೇನೇ ಪಾರ್ಕ್ ಮಾಡ್ಕೊಂಡ್ವಿ. ಹಾಗೆಯೇ ಪೇಟೆ ಬೀದಿ ಒಳಗಡೆ ಒಂದೊಂದು ರೋಡ್ ಕೂಡ ಚಿಕ್ಕದಾಗಿದೆ. ಒಂದೊಂದು ಸಲ ಜಾಗ ಏನಾದರೂ ಇಲ್ಲ ಅಂತಂದರೆ ಓಡಾಡ್ತಾ ಇರ್ತಾರೆ. ಸೊ ಕೆಲವರು ಗಾಡೀಲಿ ಹೋಗ್ತಾ ಇರ್ತಾರೆ. ಆಮೇಲೆ ಒನ್ ವೇಯಲ್ಲೇನೆ ಹೋಗೋಕ್ಕಾಗಲ್ಲ, ಒಂದೇ ರೋಡಲ್ಲಿ ಎರಡೂ ಸೈಡ್ ಓಡಾಡ್ತಾ ಇರ್ತಾರಲ್ವ. ಸೊ ಹಂಗಾಗಿ ಬೇಡ ಇಲ್ಲೇ ಹಾಕೋಣ ಅಂತೇಳಿ ಸೈಡ್ಗೆ ಹಾಕ್ಬಿಟ್ಟು ಒಳಗಡೆ ಹೋದ್ವಿ. ಒಂದು ಸ್ವಲ್ಪ ದೂರ ಹೋದ್ವಿ, ವಾಚ್ ಅಂಗಡಿಗೆ ಹೋದ್ವಿ ಫಸ್ಟು ನಾವು. ಯಾಕೆ ಅಂತಂದರೆ ನಮ್ಮ ಅಪ್ಪಾಜಿ ವಾಚ್ ಏನಾಗಿತ್ತು, ಕಟ್ಟಾಗ್ಬಿಟ್ಟಿತ್ತು. ಸೊ ಅದನ್ನು ಸರಿ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದರು. ಅದು ಒಂದೇ ಒಂದು ಲಿಂಕ್ ಏನೋ ಹಾಕಬೇಕಿತ್ತಂತಲ್ಲಿ. ಸೊ ಸರಿ ಹಾಕಿಸ್ಕೊಬರೋಣ ಅಂಥೇಳಿ ಹೊರಟ್ವಿ.
ಹಾಂ.
ಇದು ನೋಡ್ತೀನಮ್ಮ, ಆದರೆ ಮಾಡ್ಕೊಡ್ತೀನಿ.
ಹೌದಾ?
ಇಲ್ಲಾಂದ್ರೆ ಫುಲ್ ಸೆಟ್ಟೆ ಹಾಕ್ಬೇಕಾಗುತ್ತೆ.
ಅದೊಂದು ಇದಾಕೊಳಕ್ಕಾಗಲ್ವಾ?
ನೋಡ್ತೀನಿ, ಟ್ರೈ ಮಾಡ್ತೀನಿ. ನಾನು ಈಗಲೇ ಏನು ಹೇಳಲ್ಲ, ಕೆಲಸ ಮಾಡಿದ್ಮೇಲೆ ಆಗುತ್ತೆ.
ಹಾಂ, ಸರಿ. ಹ್ಞೂ. ಹ್ಞೂ. ಇಲ್ಲೆಲ್ಲ ಇಲ್ಲಿ ಜಶು ನಿದ್ದೆ ನಿದ್ದೆ ಕಣ್ಣು ನಿಂಗೆ ಅಲ್ವಪ್ಪ?
ये पसंद करो इसमें थोड़ा ये रत्ती ऊपर का ये कर को चेन बदला देना।
ಅಲ್ಲೋಗಿ ಬರೋಣ ಬಾ ಅಷ್ಟರಲ್ಲಿ.
और
ಹ್ಞೂ. ಜಶುಮಾ. ಸೊ ಗೈಸ್, ಇವಾಗ ನಮ್ಮ ಅಪ್ಪಾಜಿ ವಾಚ್ನ ವಾಚ್ ಅಂಗಡಿಲಿ ಕೊಟ್ವಿ. ಅವ್ರು ಹೇಳಿದ್ರು, ಆದರೆ ನಾನು ರಿಪೇರಿ ಮಾಡಿಕೊಡ್ತೀನಿ, ಆ ಲಿಂಕ್ನ ಹಾಕ್ಕೊಡ್ತೀನಿ, ಆಗಿಲ್ಲ ಅಂತಂದರೆ ನೀವು ಪೂರ್ತಿ ಸೆಟ್ನೇ ಚೇಂಜ್ ಮಾಡಿಸ್ಬೇಕಾಗುತ್ತೆ, ಒಂದು 20 ನಿಮಿಷ ಆಗುತ್ತೆ ಅಂತ ಹೇಳಿದ್ರು. ಓ, 20 ನಿಮಿಷ ವೆಯ್ಟ್ ಮಾಡಬೇಕಾ ಅಂತ ಹೇಳ್ಬಿಟ್ಟು ನಾವು ಟೈಮ್ ವೇಸ್ಟ್ ಆಗೋದು ಬೇಡ, ಸರಿ ಪ್ರಾವಿಷನ್ ಸ್ಟೋರ್ಗೆ ಹೋಗ್ಬಿಟ್ಟು ಐಟಮ್ಗಳನ್ನ ತಗೋಬಿಡೋಣ ಮಾಲ್ಟ್ಗೆ ಅಂತ ಹೇಳಿ ಬಂದ್ವಿ. ಇದು ಮನೋಜ್ ಪ್ರಾವಿಷನ್ ಸ್ಟೋರ್ ಅಂತ ಚನ್ನಪಟ್ಟಣದಲ್ಲಿ. ಸೊ ನಾವು ರೆಗ್ಯುಲರಾಗಿ ಇಲ್ಲ ಐಟಮ್ಸ್ಗಳನ್ನ ತಗೋತೀವಿ ಮಾಲ್ಟ್ ಮಾಡೋದಕ್ಕೆಲ್ಲ. ಇದು ಹೋಲ್ಸೇಲ್ ಪ್ರೈಸಲ್ಲೇ ಹಾಕ್ಕೊಡೋ ಅಂಥದ್ದು. ಸೊ ಹಂಗಾಗಿ ನಾವು ಇದೇ ಅಂಗಡೀಲಿ ತೊಗೊತಿರ್ತೀವಿ. ಐಟಮ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿ ಕೊಡ್ತಾರೆ ಅಂತಂದರೆ ತುಂಬ ಚೆನ್ನಾಗಿ ಹಾಕ್ಕೊಡ್ತಾರೆ. ರೇಟೂ ಅಷ್ಟೇ ಆಲ್ಮೋಸ್ಟ್ ಕಡಿಮೆಗೇ ಇರುತ್ತೆ ಹೋಲ್ಸೇಲ್ ರೇಟು. ಹಾಗೆಯೇ ಅವ್ರು ಏನು ಹೇಳ್ತಾಯಿದ್ರು ಅಂತಂದರೆ ಸಿರಿಧಾನ್ಯ ಐಟಮ್ಸು ಖಾಲಿ ಆಗಿಬಿಟ್ಟಿದೆ ಅಂತ ಹೇಳಿದ್ರು. ನಮಗೆ ಅಯ್ಯೋ ಹೋಗಿದ್ ಕೆಲಸನೇ ಆಯ್ತೇ ಅಲ್ವಾ ಅಂತ ಅಂದ್ಕೊಂಡ್ವಿ. ಯಾಕೆ ಅಂತಂದರೆ ನಾವು ಮೇಯ್ನಾಗಿ ಹೋಗಿದ್ದು ಮಾಲ್ಟ್ಗೆ ಬೇಕಾಗಿರೋಂಥ ಐಟಮ್ಸ್ ತರೋದಕ್ಕೇ. ಸೊ ಅದೇ ಐಟಮ್ನ ಇಲ್ಲ ಅಂತಂದ್ರಲ್ಲ, ಬಂದಿದ್ದ ಕೆಲಸನೇ ಆಗಲಿಲ್ಲ ಅಂತ ಬೇಜಾರಾಗ್ತಾಯಿತ್ತು. ಆಮೇಲೆ ಹೇಳಿದ್ರು ಕಾಳುಗಳೆಲ್ಲ ಇದೆ, ಅದನ್ನೆಲ್ಲ ತಗೊಂಡೋಗಿರಿ. ಸೊ ಸಿರಿಧಾನ್ಯ ಐಟಮ್ಸ್ನ ಇನ್ನೊಂದು ವಾರದಲ್ಲಿ ಹಾಕ್ಸ್ಕೊಡ್ತೀನಿ ನಾನು, ಇವಾಗ ಖಾಲಿ ಆಯಿತು ಸ್ವಲ್ಪ ದಿನದಲ್ಲಿ, ಅವರು ಹಾಕೋದಿಕ್ಕೆ ಬಂದಿಲ್ಲ, ಐಟಮ್ ಹಾಕ್ತಾರಲ್ವ ಸೊ ಅಂಗಡಿಗಳಿಗೆ ಅವ್ರು ಬಂದಿಲ್ಲ ಅಂತ ಹೇಳ್ತಾಯಿದ್ರು. ಹೌದಾ, ಹೋಗಲಿ ಬಿಡಿ ಅಂದ್ಕೊಂಡು ನಾವು ಸುಮ್ಮನಾದ್ವಿ. ಯಾಕೆ ಅಂತಂದರೆ ಹಬ್ಬ ಆಗಿರೋದ್ರಿಂದ ಕೆಲವೊಂದು ಕಡೆ ಅವ್ರಿಗೂ ಕಮಿಟ್ಮೆಂಟ್ಸ್ಗಳಿರುತ್ತೆ, ಬೇರೆ ಕಡೆ ಹಾಕುವಂಥದ್ದಲ್ವ. ಸೊ ಹಂಗಾಗಿ ಇಲ್ಲಿಗೆ ಬಂದಿರಲಿಲ್ವಂತೆ ಅವ್ರ ಐಟಮ್ ಹಾಕೋರು. ಸರಿ, ಕಾಳುಗಳು ಧನ್ಯದೆಲ್ಲ ತಗೊಂಡೋಗೋಣ ಅಂತೇಳಿ ಕಟ್ಸ್ಕೊತಾ ಇದ್ದೀವಿ ಇವಾಗ.
ರಾಜ್ಮಾ ಕಾಳು ಆಯ್ತಾ
ಎಣ್ಣೆ ಇಲ್ಲ.
ಅಣ್ಣ? ರಾಜ್ಮಾ ಕಾಳು ಕೊಡಿ, ಅರ್ಧ ಕೆಜಿ.
ಐತೆ. ಎಷ್ಟು ಕೊಡ್ಲಿ? ಯಾವ್ದು ಕೊಡ್ಲಿ?
ರಾಜ್ಮಾ ಕಪ್ಪುದು, ಕೆಂಪು ಕಪ್ಪು ಐತಲ್ಲ ಅದು.
ಏನು ಮಾಡ್ತಿದ್ದೆ ಜಶು ನೀನು?
ರಾಜ್ಮಾ ಇದೆ ತಾನೆ? ಕೆಂಪುದಂತೆ ಕೊಡಿ. ರಾಜ್ಮಾ ತಗೊಳಪ್ಪ.
ಯಾಕೆ
ಎರಡ್ ಕೈ ಹಿಡ್ಕೋಬೇಕು. ದ್ರಾಕ್ಷಿ ತಿನ್ನಲ್ವಾ?
ತಿಂತಾಳೆ, ಯಾಕೋ ಇಸ್ಕೊತಾ ಇಲ್ಲ.
ಕೊಡಿ.
ಕೊಡಿ ಅಂತ ತಗೋ.
ಹಾ, ಈಗ ಇಸ್ಕೋತೀಯಾ?
ಡ್ರೈ ಫ್ರೂಟ್ಸು ಫ್ರೂಟ್ಸ್ ಎಲ್ಲ ತಿಂತಾಳೆ.
ಕೊಡ್ತೀನಿ.
ಸೊ ಸ್ವಲ್ಪ ಐಟಮ್ಸ್ ಎಲ್ಲ ಹೇಳ್ತಾ ಇದ್ದಾರೆ, ನಮ್ಮಮ್ಮ ಕಟ್ಕೊಡ್ತಾ ಇದ್ದಾರೆ. ನನ್ನ ಮಗಳಿಗೆ ಹಾಗೇನೇ ದ್ರಾಕ್ಷಿ ಕೂಡ ಕೊಟ್ಟರು ತಿನ್ನೋದಕ್ಕೆ. ಹೊಸುಬ್ರಲ್ವ, ಫಸ್ಟು ಕೈ ಒಡ್ಡಿದ್ಲು ಈಸ್ಕೊಳ್ಳೋದಕ್ಕೆ, ಆಮೇಲೆ ಬೇಡ ಅಂದ್ಬಿಟ್ಲು. ಏಕೆ ಅಂತಂದರೆ ಯಾರ ಹತ್ರನೂ ಏನೂ ಈಸ್ಕೋಬಾರ್ದು ಅಂತೆಲ್ಲ ನಾವು ಹೇಳ್ಕೊಟ್ಟಿರ್ತೀವಲ್ವ, ಸೊ ಅದನ್ನು ಮೈಂಡಲ್ಲಿ ಇಟ್ಕೊಂಡಿದ್ಲು ಅನಿಸುತ್ತೆ ಅವಳು. ಹಾಗಾಗಿ ಈಸ್ಕೊಳ್ಳಿಲ್ಲ. ಆಮೇಲೆ ಅವ್ರು ನನ್ನ ಕೈಗೆ ದ್ರಾಕ್ಷಿ ಕೊಟ್ಟ ಮೇಲೆ ತಗೊಂಡು ತಿಂದ್ಲು. ನಮ್ಮ ಜಶು ಇವಾಗ ಡ್ರೈ ಫ್ರೂಟ್ಸ್ ಎಲ್ಲ ತಿನ್ನಲ್ಲ, ಮತ್ತು ಇದು ತರಕಾರಿ ಹಣ್ಣೆಲ್ಲ ತಿನ್ನಲ್ಲ ಅಂತೇನಿಲ್ಲ, ಎಲ್ಲ ಚೆನ್ನಾಗಿ ತಿಂತಾಳೆ ಅವಳು. ಸ್ವಲ್ಪನಾದರೂ ಓಕೆ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ರೂಢಿ ಮಾಡಿದ್ವಿ ಅವಳಿಗೆ. ತರಕಾರಿನೂ ಅಷ್ಟೇನೆ ಅವಳು ಇಷ್ಟಪಟ್ಟೆ ತಿಂತಾಳೆ, ಹಣ್ಣುಗಳ್ನು ಅಷ್ಟೇ. ಅದರಲ್ಲೂ ಆಪಲ್ ಮತ್ತು ದಾಳಿಂಬೆ ಅಂತೂ ತುಂಬ ಇಷ್ಟಪಟ್ಟು ತಿಂತಿರ್ತಾಳೆ ಅವಳು. ಅದೊಂದು ಖುಷಿ ನಮಗೆ, ಸ್ವಲ್ಪ ಹಣ್ಣು ತರಕಾರಿ ಎಲ್ಲ ತಿನ್ನೋವಂಥದ್ದು. ಇವಾಗಿನ ಮಕ್ಕಳು ತುಂಬ ಜನ ತರಕಾರಿನ ತಿನ್ನಲ್ಲ, ಸೊ ಅದೊಂದು ನಮಗೆ ಖುಷಿಯಾಗುತ್ತೆ ಅವಳು ಬೇಡ ಅಂತ ಹೇಳ್ದಂಗೆ ತಿನ್ನುವಂಥದ್ದು. ಹಾಗೆಯೇ ಅವಳಿಗೆ ಕಾಳಲ್ಲಿ ಹುಳ್ಳಿಕಾಳು ಅಂದರೆ ತುಂಬ ಇಷ್ಟ ಅವಳಿಗೆ. ಹುಳ್ಳಿಕಾಳನ್ನ ತುಂಬ ಇಷ್ಟಪಟ್ಟು ತಿಂತಿರ್ತಾಳೆ. ಯಾಕೆಂದರೆ ಊರುಗಳ ಕಡೆ ಟಿಫನ್ ಎಲ್ಲ ಜಾಸ್ತಿ ಮಾಡೋದಿಲ್ಲ ನಾವು. ಬೆಳಗ್ಗೆನೇ ಉಪ್ಸಾರು ಮುದ್ದೆ ಮಾಡಿದ್ರೆ ಸೊ ಅದೇ ಬೆಸ್ಟು ಊಟ. ಹಂಗಾಗಿ ಅವಳಿಗೆ ಹುಳ್ಳಿಕಾಳು, ಕಾಳುಗಳಲ್ಲಿ ಜಾಸ್ತಿ ಹುಳ್ಳಿಕಾಳು ಇಷ್ಟಪಟ್ಟು ತಿಂತಿರ್ತಾಳೆ. ಸೊ ಹಂಗಾಗಿ ಅದೊಂದು ಖುಷಿ ವಿಚಾರ ಅವಳ ವಿಷಯದಲ್ಲಿ. ಆಟ ಮಾಡ್ತಾಳೆ ಅನ್ನೋದೊಂದು ಬೇಜಾರಾದರೆ ಈ ಥರ ಕೆಲವೊಂದು ಇಷ್ಟಪಟ್ಟು ಬೇಕಾಗಿರೋವಂಥದ್ದನ್ನ ತಿಂತಾಳೆ ಅನ್ನೋದು ಖುಷಿ. ಸೊ ಇವಾಗ ಎಲ್ಲ ಐಟಮ್ಗಳು ಹೇಳಿ ಪ್ಯಾಕ್ ಮಾಡಿಕೊಡ್ತಾ ಇದ್ದಾರೆ. ಆ ಚೀಲ ಏನು ತೊಗೊಂಡು ಹೋಗಿರಲಿಲ್ಲ ನಾವು, ಸೊ ಅವರೇ ಚೀಲಕ್ಕೆ ಹಾಕಿ ಕಟ್ಕೊಡ್ತಾ ಇದ್ದಾರೆ. ಮತ್ತು ಇವಾಗ ಇದನ್ನೆಲ್ಲ ಪ್ಯಾಕ್ ಮಾಡಿಸ್ಕೊಂಡು ಅಲ್ಲಿ ವಾಚ್ ಅಂಗಡಿ ಹತ್ರ ಹೋಗಬೇಕು. ಬಿಲ್ ಬಂದು 1545 ಆಗಿದೆ. ಇಲ್ಲಿ ಬಂದ್ಬಿಟ್ಟು ಬರೀ 15 ಐಟಮ್ ಇರೋಂಥದ್ದು ಅಷ್ಟೇನೆ, ಜಾಸ್ತಿ ಐಟಮ್ಸ್ ಇಲ್ಲ. ಇನ್ನೂ ತುಂಬ ಐಟಮ್ಸ್ನ ತಗೊಳ್ಳೋದಿದೆ. ಇದು ಕಾಲು ಭಾಗ ಅಷ್ಟೇ ಮಾಲ್ಟ್ಗೆ ನಾವು ತೊಗೊಂಡಿರೋವಂಥದ್ದು. ಏಕೆಂತಂದರೆ ನಮ್ಮಮ್ಮ ತುಂಬ ಐಟಮ್ಸ್ನ ಹಾಕಿ ಮಾಲ್ಟ್ನ ಮಾಡೋ ಅಂಥದ್ದು. ಸೊ ಹಾಗಾಗಿ ಇದು ಬರೀ ಕಾಲು ಭಾಗ ಅಂತ ನಾನು ಹೇಳ್ತಾ ಇದ್ದೀನಿ, ಕಾಲು ಭಾಗ ಐಟಮ್ಸ್ ಅಷ್ಟೇನೆ ಅಂತ. ಸೊ ಅವರು ತರಿಸ್ಕೊಟ್ಮೇಲೆ ನಾನು ಇನ್ನೊಂದು ಸಲ ತೋರಿಸ್ತೀನಿ ಬೇರೆ ಇನ್ನೇನು ತೊಗೊಂಡ್ವಿ ಅಂತ ಹೇಳ್ಬಿಟ್ಟು. ಸೊ ಇವಾಗ ಅಲ್ಲೆಲ್ಲ ಪ್ಯಾಕ್ ಮಾಡಿಸ್ಕೊಂಡು ನೆಕ್ಸ್ಟು ವಾಚ್ ಅಂಗಡಿಗೆ ಬಂದರು. ಸೊ ಅವರು ಆ ಲಿಂಕ್ನ ಹುಡುಕಿ ಹಾಕಿಟ್ಟಿದ್ರು ಸದ್ಯಕ್ಕೆ. ನಾವು ಮತ್ತೆ ಪೂರ್ತಿ ವಾಚ್ನ ಯಾರಪ್ಪ ಚೇಂಜ್ ಮಾಡಿಸೋದು ಅಂತ ಅನ್ಕೋತಾ ಇದ್ವಿ. ಯಾಕಂತಂದರೆ ಚೆನ್ನಾಗಿತ್ತು ವಾಚು. ಅದೊಂದು ಲಿಂಕಿಗೋಸ್ಕರ ಪೂರ್ತಿ ಚೇಂಜ್ ಚೇಂಜ್ ಮಾಡಿಸ್ಬೇಕಂದ್ರೆ ಅಷ್ಟೊಂದು ಇಷ್ಟ ಆಗಲ್ಲ ಅಲ್ವಾ, ಅದಕ್ಕೋಸ್ಕರ. ಸೊ ಇಲ್ಲೆಲ್ಲ ಪ್ಯಾಕ್ ಮಾಡಿಸ್ಕೊತಾ ಇದೀವಿ ಇವಾಗ ವಾಚ್ನ. ಇಲ್ಲಿ 55 ರುಪೀಸೋ ಏನೋ ಅಷ್ಟೇ ಆಗಿದ್ದು, ತುಂಬ ಏನು ಜಾಸ್ತಿ ಆಗಲಿಲ್ಲ ಅದೊಂದು ಲಿಂಕ್ಗೆ.
ಇವಾಗ ವಾಚ್ ಅಂಗಡೀಲಿ ವಾಚೆಲ್ಲ ತೊಗೊಂಡು, ಸೊ ನಾವು ನೆಕ್ಸ್ಟು ನಿಂಬೆಹಣ್ಣು ತೊಗೊಬಿಡೋಣ ಮನೆಗೊಂದು ಸ್ವಲ್ಪ ಅಂತ ಹೇಳಿ ಹೋದ್ವಿ. ಒಂದು 4-5 ತೊಗೊಳ್ಳೋಣ ಅಂತ. 20 ರೂಪಾಯಿಗೆ ಅಂಕಲ್ 4 ಏನೋ ಅಂತ ಹೇಳಿದ್ರು. ಸರಿ ಸಾಕು ಅಷ್ಟೇನೆ, ಏಕೆಂತಂದರೆ ನಾನು ಡೈಲಿ ಚನ್ನಪಟ್ಟಣಕ್ಕೆ ಹೋಗ್ತಾ ಇರ್ತೀನಿ, ಬೇಕಂದರೆ ತೊಗೊಬಂದ್ರಾಯಿತು ಅಂಥೇಳಿ 4 ನಿಂಬೆಹಣ್ಣು ತೊಗೊಂಡ್ವಿ. ಉಪ್ಸಾರಿಗೆ ನಿಂಬೆಹಣ್ಣು ಹಾಕ್ಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ. ಸೊ ಹಾಗಾಗಿ ನಮ್ಮ ಅಪ್ಪಾಜಿ ಡೈಲಿ ಅದನ್ನು ಯೂಸ್ ಮಾಡೋದ್ರಿಂದ ತೊಗೊಂಡ್ವಿ. ಮತ್ತು ಅಲ್ಲೆಲ್ಲ ತೊಗೊಂಡಾದಮೇಲೆ ಜೋಳ ಸಿಕ್ಕಿರಲಿಲ್ಲ. ನಾವು ಫಸ್ಟು ತೊಗೊಂಡ್ವಲ್ಲ ಅಂಗಡಿ ಪ್ರಾವಿಷನ್ ಸ್ಟೋರು, ಸೊ ಅಲ್ಲಿ ನಮಗೆ ಜೋಳ ಒಂದು ಸಿಕ್ಕಿರಲಿಲ್ಲ, ಇಲ್ಲಿ ಜೋಳ ಇತ್ತು. ಹಾಗೆಯೇ ಇವರು ಹೋಲ್ಸೇಲ್ ರೇಟ್ಗೆ ಜೋಳ ಹಾಕ್ಕೊಡ್ತಾಯಿದ್ರು. ಸರಿ ಒಂದು 5 kg ತೊಗೊಳ್ಳೋಣ ಅಂತ ಹೇಳಿ ನಮ್ಮಮ್ಮ ಜೋಳ ತೊಗೊಂಡ್ರು. ಜೋಳ ಕೂಡ ನಾವು ಮಾಲ್ಟ್ಗೆ ಯೂಸ್ ಮಾಡೋವಂಥದ್ದು ಒಳ್ಳೆಯದು ಅಂತ ಹೇಳಿ. ಸೊ ಇಲ್ಲಿ ಜೋಳನ ಇವಾಗ ತೂಕ ಹಾಕ್ಸ್ಕೊಂಡು ನೆಕ್ಸ್ಟು ಸ್ವಲ್ಪ ತರಕಾರಿ ಏನಾದ್ರು ತೊಗೊಂಡು ಹೊರಡಬೇಕು. ತರಕಾರಿ ಇದೆ, ಟೊಮೊಟೊ ಒಂದಿಲ್ಲ ಅಂತ ಹೇಳ್ತಾಯಿದ್ರು ನಮ್ಮಮ್ಮ, ಅದೊಂದು ತೊಗೊಂಡು ಹೊರಡಬೇಕು. ಸೊ ಇಲ್ಲಿ ಇನ್ನೇನು ಪ್ಯಾಕ್ ಆಯಿತು ಜೋಳ ಕೂಡ. ಎಷ್ಟು ಓಡಾಡಬೇಕಂದ್ರೆ ಚನ್ನಪಟ್ಟಣದಲ್ಲಿ ತುಂಬ ಓಡಾಡಬೇಕು. ಕೆಲವೊಂದು ಐಟಮ್ ಏನಾದರೂ ಒಂದು ಅಂಗಡೀಲಿ ಸಿಕ್ಕಲಿಲ್ಲ ಅಂತಂದರೆ, ಜಶು ಅಂತೂ ಇಲ್ಲಿ ಡ್ಯಾನ್ಸ್ ಆಡ್ಕೊಂಡು ನಿಂತ್ಕೊಬಿಟ್ಟು ಅವಳು ಮೂಟೆ ಹೊರಿಕೊಂಡು ಅವಳನ್ನ ಹಿಡಿಯೋದೇ ಆಗ್ತಾಯಿರುತ್ತೆ ಒಂದೊಂದ್ಸಲ. ಒಂದೊಂದ್ಸಲ ತುಂಬ ಸೈಲೆಂಟಾಗಿರ್ತಾಳೆ. ಆ ನಿದ್ದೆಗಣ್ಣಲ್ಲಿದ್ದಾಗ ಆವಾಗಲೇ ಫುಲ್ ಸೈಲೆಂಟಾಗಿರ್ಲಿ, ಇವಾಗ ಎಚ್ಚರ ಆಯ್ತಲ್ಲ, ಇವಾಗ ಫುಲ್ ಗಲಾಟೆ ಮಾಡ್ತಾಯಿದ್ಲು ಅಲ್ಲಿ ಅಂಗಡಿ ಹತ್ರ. ಸೊ ಇವಾಗ ಸಿರಿಧಾನ್ಯದ ಐಟಮ್ ಎಲ್ಲ ತೊಗೊಂಡ್ವಿ, ಸ್ವಲ್ಪ ಮಾಲ್ಟ್ದ ಐಟಮು ಮತ್ತು ಜೋಳ ಎಲ್ಲ ತೊಗೊಂಡು ಸರಿ ಹೊರಡೋಣ ಅಂಥೇಳಿ ಹೊರಡ್ತಾಯಿದ್ವಿ. ಅದಾದಮೇಲೆ ನೆನಪಾಯಿತು ಬಾಳೆಹಣ್ಣು ತೊಗೋಬೇಕು ಅಂತ. ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ ತುಂಬ ಐಟಮ್ಗಳನ್ನ ತಗೋಬೇಕು ಅಂತ ಹೋದಾಗ ಕೆಲವೊಂದು ಐಟಮ್ಸ್ಗಳು ಮರ್ತೋಗ್ತಾ ಇರುತ್ತೆ. ಸರಿ ಇಲ್ಲೇ ಬಾಳೆಹಣ್ಣು ಮಂಡಿ ಇತ್ತು, ಇಲ್ಲೇ ತಗೋಬಿಡೋಣ ಬಾಳೆಹಣ್ಣನ್ನ ಅಂಥೇಳಿ ಬಾಳೆಹಣ್ಣು ತಗೊಳಕ್ಕೆ ಅಂತ ಬಂದೆ. ಬಾಳೆಹಣ್ಣು ರೇಟಂತೂ ಕೇಳೋಂಗಿಲ್ಲ, KG ಎಷ್ಟೋ ಹೇಳಿದ್ರು ಅವರು, 120 130 ಏನೋ ಹೇಳ್ತಾಯಿದ್ರು. ಸೊ ನಾವು KGಗೆ 130 ಎಷ್ಟೋ ಮರ್ತೋಯ್ತು ನಾನು ಕೊಟ್ಟಿದ್ದ ಅಮೌಂಟು, 120 ಅನಿಸುತ್ತೆ ನಾನು ಕೊಟ್ಟಿದ್ದು. ಸೊ ಅದಷ್ಟು ಕೊಟ್ಬಿಟ್ಟು ತೊಗೊಂಡು ಬಂದ್ವಿ. ಬಾಳೆಹಣ್ಣಂತೂ ತುಂಬ ಚೆನ್ನಾಗಿತ್ತು, ಚೆನ್ನಾಗಿರೋದು ಕೊಟ್ಟರು, ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು ಬಾಳೆಹಣ್ಣು. ಸೊ ಬಾಳೆಹಣ್ಣು ತುಂಬ ಚೆನ್ನಾಗಿತ್ತು ಅಂತ ಕೂಡ ಹೇಳಿದೆ, ಯಾಕೆಂತಂದರೆ ಅಲ್ಲೇ ಒಂದು ಹಣ್ಣು ಟೇಸ್ಟ್ ಮಾಡೋಕ್ಕೆ ಕೊಟ್ಟಿದ್ದರು. ಸೊ ಹಂಗಾಗಿ ಟೇಸ್ಟು ತುಂಬ ಚೆನ್ನಾಗಿದೆ ಅಂಥೇಳಿ ಅಲ್ಲೇ ತಗೊಂಡ್ವಿ. ಅದಾದಮೇಲೆ ಸೊ ಇಲ್ಲಿ ಟೊಮೊಟೊ ಒಂದು ತೊಗೊಬಿಡೋಣ ಅಂಥೇಳಿ ಟೊಮೊಟೊ ತೊಗೊತಾ ಇದ್ದೀವಿ. KGಗೆ 10 ರೂಪಾಯಿ ಇತ್ತು ಅಷ್ಟೇ. ಟೊಮೊಟೊ ಕೂಡ ತುಂಬ ಚೆನ್ನಾಗಿತ್ತು. ಒಂದು ಕೂಡ ಊಜಿ ಆಗಲಿ ಆ ಥರ ಹಣ್ಣು ಚೆನ್ನಾಗಿಲ್ಲ ಅನ್ನೋ ಥರ ಆಗಲಿ ಇರಲಿಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದಕ್ಕೆ 1-2 kg ತೊಗೊಬಿಡೋಣ, ಪದೇ ಪದೇ ಇನ್ನೇನು ಬರೋದು ಈ ಕಡೆ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ಆಮೇಲೆ ಸ್ವಲ್ಪ ಟೊಮೊಟೊ ಆದರೆ ಯೂಸ್ ಮಾಡ್ತಾ ಇರ್ತೀವಿ, ಅದೇನು ಬೇಗ ಹಾಳಾಗಲ್ಲ. ಸ್ವಲ್ಪ ಕಾಯಿ ಇರೋದು, ಸ್ವಲ್ಪ ಹಣ್ಣಿರೋದು, ಆ ಥರ ನೋಡಿ ಹಾಕ್ಕೊಂಡ್ವಿ ಹಣ್ಣನ್ನ. ಹಣ್ಣಂತೂ ಟೊಮೊಟೊ ಹಣ್ಣು ತುಂಬ ಚೆನ್ನಾಗಿತ್ತು. ಅದು ನೋಡೋಕ್ಕೆ ನೋಡಿ ಎಷ್ಟು ರೆಡ್ ಕಾಣಿಸ್ತಾ ಇದೆ ಹಣ್ಣುಗಳಂತಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕೆಲವೊಂದು ಕಡೆ ಕೆಜಿ 20 ಇತ್ತು. ನಾವು ತುಂಬ ದಪ್ಪ ಹಣ್ಣೆಲ್ಲ ಬೇಡ, ಚಿಕ್ಕ ಚಿಕ್ಕಕ್ಕೆ ಇರಲಿ, ಸಣ್ಣ ಹಣ್ಣಾದರೆ ಸಾಕು ಅಂತೇಳಿ. ಯಾಕೆಂತಂದರೆ ನಮ್ಮ ಪಾಪುನ ಸೇರಿಸಿದ್ರೆ ನಾವು ಇವಾಗ ಇರೋದೇ 4 ಜನ. ಸೊ ಒಂದು ಸಲಿಗೆ ದಪ್ಪದ ಹೆಚ್ಚಿದ್ರೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಒಂದೊಂದು ಸಲ ಒಗ್ಗರಣೆ ಹಾಕಬೇಕಾದ್ರೆ. ಅದಕ್ಕೆ ತುಂಬ ದಪ್ಪ ಹಣ್ಣೆಲ್ಲ ಏನು ಬೇಡ, ಮೀಡಿಯಮ್ ಸೈಜ್ ಇರಲಿ ಅಂಥೇಳಿ ಮೀಡಿಯಮ್ ಸೈಜಾಗಿ ತೊಗೊಂಡ್ವಿ ಹಣ್ಣುಗಳನ್ನ, ಟೊಮೊಟೊ ಹಣ್ಣನ್ನು. ಸೊ ಅಲ್ಲಿಂದ ಬರ್ತಾ ಇಲ್ಲಿ ಕಬ್ಬಿನ ಜ್ಯೂಸ್ ಮಾರ್ತಾಯಿದ್ರು. ಇಲ್ಲಿ ಎಷ್ಟು ತಂಪಾಗಿತ್ತಂದರೆ ವೆದರು. ಸೊ ಬಿಸಿಲು ಇದ್ದಿದ್ದಕ್ಕೂ ಅದಕ್ಕೂ ಸರಿ ಜ್ಯೂಸ್ ಕುಡ್ಕೊಂಡು ಹೋಗೋಣ ಅಂಥೇಳಿ ನಿಲ್ಸಿದ್ವಿ. ವಾಟ್ರ್ ಬಾಟ್ಲು ತಂದಿದ್ವಿ, ತಂದಿದ್ದು ನೀರೆಲ್ಲ ಖಾಲಿ ಆಗೋಯ್ತು. ಸೊ ಹಂಗಾಗಿ ಹೋಗ್ತಾ ಇಲ್ಲಿ ತಂಪಾಗಿತ್ತು, ಮರದ ನೆರಳಲ್ಲಿ ಮಾಡ್ತಾ ಇದ್ದಿದ್ದು ಜ್ಯೂಸ್ ಬಂದು. ನನಗಂತೂ ಕಬ್ಬಿನ ಜ್ಯೂಸ್ ಅಂದರೆ ಫಸ್ಟೇ ತುಂಬ ಫೇವ್ರೇಟು. ಸೊ ಹಂಗಾಗಿ ಇಲ್ಲೇ ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಹೋಗೋಣ ಅಂತ ನಿಲ್ಲಿಸಿದ್ವಿ ಗಾಡಿನ. ನಮ್ಮಮ್ಮ ಗಾಡಿಯಲ್ಲೇ ಕೂತಿದ್ರು, ಯಾಕಂತಂದರೆ ಅವರು ಸೆಂಟ್ರಲ್ ಚೀಲ ಇಕ್ಕೊಬಿಟ್ಟಿದ್ರು. ಮಾಲ್ಟ್ದೆಲ್ಲ ಐಟಮ್ಸ್ಗಳಿತ್ತಲ್ಲ, ಆ ಚೀಲನ ಮತ್ತೆ ಕಾಲೆತ್ತಿ ಇಳಿಯೋಕ್ಕಾಗಲ್ಲ, ನಾನು ಗಾಡಿ ಮೇಲೆ ಕೂತಿರ್ತೀನಿ, ನೀನು ನನಗೆ ಹಾಗೇ ಎತ್ಕೊಟ್ಬಿಡು, ಕುಡಿತೀನಿ ಇಲ್ಲ ಗಾಡಿ ಮೇಲೆ ಕೂತ್ಕೊಂಡು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿಬಿಟ್ಟು ನಿಂತ್ಕೊಂಡ್ವಿ. ನಮ್ಮ ಜಶು ಅಂತೂ ಅವರು ಜ್ಯೂಸ್ ಮಾಡೋದನ್ನೇ ನೋಡ್ತಾ ಇದ್ದಾಳೆ, ಕೈ ಕಟ್ಕೊಂಡು ಇಂಟ್ರೆಸ್ಟಾಗಿ ಫುಲ್ಲು. ಎಷ್ಟು ಇಂಟ್ರೆಸ್ಟಾಗಿ ನೋಡ್ತಾವಳೆ ಅಂತಂದರೆ ಅವ್ರು ಮಾಡ್ತಾ ಇರೋದನ್ನ ಫುಲ್ ಇಂಟ್ರೆಸ್ಟ್ ಕೊಟ್ಟು ನೋಡ್ತಾವಳು ಅವಳು. ಮತ್ತು ನಾನು ಕಬ್ಬಿನ ಜ್ಯೂಸ್ಗೆ ಐಸ್ನ ಹಾಕ್ಸೋದಿಲ್ಲ, ಯಾಕೆಂತಂದರೆ ಜ್ಯೂಸ್ ಟೇಸ್ಟ್ ಅಷ್ಟೊಂದು ಇರಲ್ಲ ಐಸ್ನ ಹಾಕ್ಸಿದ್ರೆ. ಹಾಗೆಯೇ ನಮ್ಮ ಬಾಡಿ ಕೂಡ ಅಷ್ಟೊಂದು ಅಡ್ಜಸ್ಟ್ ಆಗಲ್ಲ ಐಸ್ನ ಜ್ಯೂಸ್ಗೆ ಹಾಕ್ಸೋದ್ರಿಂದ. ಸೊ ಎಲ್ಲೋದ್ರೂ ಅಷ್ಟೇ, ಕಬ್ಬಿನ ಜ್ಯೂಸ್ಗೆ ಅಂತಲ್ಲ, ಆಲ್ಮೋಸ್ಟು ನಾರ್ಮಲ್ ಹಣ್ಣಿನ ಜ್ಯೂಸ್ಗೂ ನಾವು ಐಸ್ ಹಾಕ್ಸೋಕ್ಕೆ ಹೋಗಲ್ಲ. ಸೊ ಇವಾಗ ನಮ್ಮ ಅಮ್ಮಂಗೆ ಜ್ಯೂಸ್ ಕೊಡ್ತಾ ಇದ್ದೀನಿ. ಸೊ ಅದಾದಮೇಲೆ ಜಶುಗೆ ಜ್ಯೂಸ್ ಕೊಟ್ಟೆ. ಜಶುಗೆ ನಾವು 10 ರುಪೀಸ್ ಬರುತ್ತಲ್ವ, ಸೊ ಅದನ್ನು ತೊಗೊಂಡಿದ್ವಿ, ವೇಸ್ಟ್ ಮಾಡಿಬಿಡ್ತಾಳೆ ಅಂತ. ನನಗೆ ನಮ್ಮ ಅಮ್ಮಂಗೆ 20 ರುಪೀಸ್ ಜ್ಯೂಸನ್ನ ತೊಗೊಂಡಿದ್ವಿ, ಕಬ್ಬಿನ ಜ್ಯೂಸು. ಇವಾಗ ಜ್ಯೂಸೆಲ್ಲ ಕುಡ್ಕೊಂಡು ಸೊ ಹೊರಡೋದಷ್ಟೇ ಮನೆ ಕಡೆ, ಬ್ಯಾಲೆನ್ಸ್ ಇನ್ನೇನಿಲ್ಲ, ಎಲ್ಲ ತೊಗೊಂಡಾಯಿತು. ಅಲ್ಲಿಗೆಲ್ಲ ಒಂದು ಮರ್ತಿದ್ದಂದರೆ ನಮ್ಮ ಪಾಪುಗೆ ABCDದು ಬುಕ್ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ, ತಿದ್ದೋ ಅಂಥದ್ದು ಅದೊಂದು ಮರ್ತೋದ್ವಿ. ಇನ್ನೊಂದು ಸಲ ಹೋಗ್ತೀವಲ್ಲ, ಸೊ ಆವಾಗ ತಗೋಬೇಕು ಬುಕ್ನ ಅವಳಿಗೆ. ಸೊ ಇವಾಗ ಜ್ಯೂಸೆಲ್ಲ ಕುಡ್ಕೊಂಡು ಸರಿ ಮನೆ ಕಡೆ ಹೊರಡೋಣ ಅಂತೇಳಿ ಹೊರಟ್ವಿ. ಸೊ ಗೈಸ್, ಯಾರೆಲ್ಲ ನನ್ನ ವ್ಲಾಗ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆಯೇ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ನಿಮ್ಮ ಹತ್ರ. ಹಾಗೆಯೇ ವೀಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಕೂಡ ಕೇಳ್ಕೊತೀನಿ. Thank you to all, thank you so much for watching my vlogs. Thank you.